ನಮ್ಮ ರಾಜಗುರುಗಳು ಅಂತ ನೆನ್ಪಿಟ್ಕೊಂಡಿದ್ದೇವೆ? ಬಹುಶಃ ಕಾಲ ಕಳೆದ ಹಾಗೆ ಮೈಸೂರು ವಿಭಾಗದ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಹೊರತುಪಡಿಸಿದ್ರೆ ಸರ್ವ ಜನಾಂಗದ ರಾಜರು ಅಂತೇಳಿ ನೆನ್ಪಿಟ್ಕೊಳ್ಳುವಂತಹ ಯಾವ ನಿದರ್ಶನವೂ ಬಹಳ ಗೋಚರಿಸುವಂಥದ್ದು ಸಿಗಲಿಲ್ಲ. ಸ್ವಾತಂತ್ರ್ಯದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು, ದೇಶ ಆಳಕ್ಕೆ, ದೇಶವನ್ನ ನೋಡ್ಲಿಕ್ಕೆ ಇನ್ಮೇಲೆ ರಾಣಿಯ ಹೊಟ್ಟೆಯಲ್ಲಿ ರಾಜ ಹುಟ್ಟೋದಿಲ್ಲ, ಮತದಾರ ಹಾಕುವಂತಹ ಮತಪಟ್ಟಿಗೆಯಲ್ಲಿ ರಾಜ ಹುಟ್ಟುತ್ತಾನೆ ಅಂತಂದ್ರು. ಅಂತಹ ಮತಪಟ್ಟಿಗೆಯಲ್ಲಿ ಹುಟ್ಟಿರುವಂತಹ ರಾಜ ಮುಂದೆ ಸೂರ್ಯ ಚಂದ್ರ ತನಕ ಇರೋ ತನಕ ಅಳಿಸದೇ ಇರುವಂತಹ ಶಾಶ್ವತ ಕೆಲಸವನ್ನು ಮಾಡುವಂತಹ ರಾಜ ಅಂತಂದ್ರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಉತ್ಪ್ರೇಕ್ಷೆ ಅಲ್ಲ, ಇದು ಉತ್ಪ್ರೇಕ್ಷೆ ಅಲ್ಲ, ಅವ್ರನ್ನ ಮುಂದೆ ಕೂಡಿಸ್ಕೊಂಡು ಬಣ್ಣಿಸುವಂಥದ್ದಲ್ಲ. ಎರಡನೇ ಬಾರಿ ಮುಖ್ಯಮಂತ್ರಿ ಹಳದಿ ತೆಗೆದುಕೊಳ್ಳ್ರಿ, ಒಬ್ಬ ರಾಜ ಹೆಂಗಿರ್ಬೇಕು? ತಾನು ಯಾವ ಜಾತಿಯನ್ನಿರ್ತಾನೆ ಆ ಜಾತಿನೆಲ್ಲ ಮಂತ್ರಿಮಂಡಲವನ್ನ ಮಾಡಿಕೊಂಡು ಎಲ್ಲ ಆ ಸಮುದಾಯದನ್ನ ಹೆಚ್ಚು ಓಲೈಸಿಕೊಂಡು ಒಂದು ರೀತಿಯ ಒಂದು ಸಮುದಾಯದ ಮಂತ್ರಿಮಂಡಲ ಅಂತೇಳಿ ಕಣ್ಣಿಗೆ ಕಾಣಿಸುವಾಗೆ ಇತಿಹಾಸವನ್ನ ನೋಡ್ತಾ ಬಂದಿದ್ವಿ ನಾವು. ಆದ್ರೆ ಸಿದ್ದರಾಮಯ್ಯನವರು ಮೊದಲ ಸಾರಿ ಮುಖ್ಯಮಂತ್ರಿ ಆದಾಗ ಮೂವತ್ತೆರಡು ಜನ ಮಂತ್ರಿಗಳು ಮೂವತ್ತೆರಡು ಕುಲಗಳನ್ನ ಗುರುತಿಸುವಂತ ಕೆಲಸವನ್ನ ಮಾಡಿದ್ಯಾರಪ್ಪ ಅಂತಂದ್ರೆ ಕೇವಲ ಸಿದ್ದರಾಮಯ್ಯನವರು ಅಂತೇಳಿ. ನಮ್ ರೇವಣ್ಣ ಅವಾಗ ಮಾತಾಡ್ತಾ ಇದ್ರು, ಏನ್ ಕಾನ್ಸೆಪ್ಟ್ ನಿಮ್ದು ಈ ತರ ಇದೆಯಲ್ಲ, ದೊಡ್ಡ ದೊಡ್ಡ ಸಮುದಾಯಗಳನ್ನ ಹೆಚ್ಚು ಕೊಟ್ಟಿಲ್ಲ ಅಲ್ಲ ಅಂತಂತಂದ್ರೆ, ಸ್ವಾಮೀಜಿ ನಾವು ಸರ್ಕಾರ ಹೆಂಗ್ ನಡೆಸ್ಬೇಕು ಅಂತ ಹೇಳ್ಕೊಡಕ್ ಬಂದೀವಿ ವಿನಃ ಮುಂದೆ ಸರ್ಕಾರ ಕಟ್ಟಬೇಕಂತ ವಿಚಾರ ನಮ್ದಿಲ್ಲ. ಜನಗಳಿಗೆ ಯಾವ ರೀತಿ ಬೇಕೋ ಸರ್ಕಾರ ಅದನ್ನ ಕೊಡುವಂತ ಲಕ್ಷ್ಯ ನಮ್ಮಲ್ಲಿದೆ. ಮಡಿವಾಳರಿಗೆ ಯಾವ ಎಂ ಎಲ್ ಎ ಇಲ್ಲ ನಾವು ಎಂ ಎಲ್ ಸಿ ಮಾಡಿ ತೋರಿಸ್ತೀವಿ ಅಂತಂದ್ರು. ಇತ್ತೀಚೆಗೆ ಕಟ್ಟ ಕಡೆಯ ಸಮುದಾಯಗಳಿಗೆ, ಮೈಕ್ರೋ ಕಮ್ಯುನಿಟಿಗೆ ನಿಗಮ ಮಂಡಳಿಗಳನ್ನ ಕೊಡ್ತೀವಿ ಅಂತಂದ್ರು. ಯಾರಿಗೆ ಧ್ವನಿ ಇಲ್ಲವೋ ಧ್ವನಿ ಕೊಡುವಂತ ಕೆಲಸವನ್ನ ಮಾಡಿದ್ರು ಯಾರಪ್ಪ ಅಂತಂದ್ರೆ ನಮ್ಮ ರಾಜರಾಗಿರುವಂತಹ ನಾಡದೊರೆಗಿಂತಹ ಸಿದ್ದರಾಮಯ್ಯನವರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ.